RSS ಯಾವುದೇ ಸಾಮಾಜಿಕ ಉಪಕ್ರಮಗಳನ್ನು ಮಾಡುವುದಿಲ್ಲ. ಅದು ಬಿಜೆಪಿ ಅಂಗಸಂಸ್ಥೆಯಾಗಿದ್ದು, ಚುನಾವಣೆ, ಸರ್ಕಾರ ಸ್ಥಾಪನೆಗಳಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತದೆ. ಬೇರ್ಯಾವ ಚಟುವಟಿಕೆಗಳನ್ನು ಮಾಡದ RSS ಬ್ಯಾನ್ ಮಾಡುವುದರಲ್ಲಿ ತಪ್ಪಿಲ್ಲ ಎಂದು ಆರೋಗ್ಯ ಸಚಿವ Dinesh Gundurao ಹೇಳಿದರು. ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಚಿವ Priyank Kharge ಅವರು ಬರೆದ ಪತ್ರವನ್ನು ಸಮರ್ಥಿಸಿಕೊಂಡರು. RSS ನಮಗೂ ರಾಜಕೀಯಕ್ಕೂ ಸಂಬಂಧವಿಲ್ಲ ಎಂದು ಎಷ್ಟೇ ಹೇಳಿಕೊಂಡರೂ ಸಹ ಅದು ರಾಜಕೀಯ ಸಂಸ್ಥೆಯೇ. ಇದು ಇಡೀ ದೇಶಕ್ಕೆ ಗೊತ್ತಿದೆ. ಚುನಾವಣೆ, ಸರ್ಕಾರ ಸ್ಥಾಪನೆ ಎಲ್ಲದರಲ್ಲೂ ಭಾಗವಹಿಸ್ತಾರೆ. ಇದು ಬಿಜೆಪಿ ಅಂಗಸಂಸ್ಥೆ ಎಂದರು. RSS ತನ್ನ ಚಟುವಟಿಕೆಗಳಿಗೆ ಸರ್ಕಾರಿ ಜಾಗಗಳನ್ನು ಉಪಯೋಗಿಸಿಕೊಳ್ಳಬಾರದು. ಸರ್ಕಾರಿ ಅಧಿಕಾರಿಗಳು ಆರ್ಎಸ್ಎಸ್ನಲ್ಲಿರಬಾರದು. RSS ಬ್ಯಾನ್ ಮಾಡುವುದರಲ್ಲಿ ತಪ್ಪಿಲ್ಲ ಎಂದು ಹೇಳಿದರು. ಇನ್ನು ಕಳೆದ 5-6 ತಿಂಗಳಿನಿಂದ ನಿರಂತರ ಮಳೆಯಾಗುತ್ತಿವೆ. ಈಗ ಮಳೆ ಕಡಿಮೆಯಾಗಿದ್ದು ಕಾಮಗಾರಿಗಳನ್ನು ಸರ್ಕಾರ ಕೈಗೊಳ್ಳಲಿದೆ. ಸಭೆ ನಡೆಸಿ ಮಹತ್ವದ ವಿಷಯಗಳ ಕುರಿತು ಚರ್ಚಿಸಿದ್ದೇವೆ. ಬೆಳಗಾವಿಯ ಸೂಪರ್ ಸ್ಪೆಷಾಲಿಟಿ ಜನರು ಹೆಚ್ಚಾಗಿ ಭೇಟಿ ನೀಡುತ್ತಿದ್ದು, ಸಿಬ್ಬಂದಿಗಳ ನೇಮಕವನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುವುದು. ಅಧಿಕಾರಿಗಳ ಸಮನ್ವಯ ಕೊರತೆ ಕುರಿತು ಈಗಾಗಲೇ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ ಎಂದರು.
ಕಳೆದ 7 ತಿಂಗಳಿಂದ 6 ತಿಂಗಳಿಂದ ದಿನನಿತ್ಯ ಮಳೆ ಬರ್ತದೆ. ಈಗ ಕಳೆದ 2-3 ದಿವಸದಿಂದ ಮಳೆ ನಿಂತಿದೆ. ಈಗ ಸಮರೋಪಾದಿಯಲ್ಲಿ ಕೆಲಸಗಳು ಈಗ ತಗೊಳ್ಳೋದಕ್ಕೆ ಆಗಿದೆ. ಖಂಡಿತ ಮುಂದಿನ 3-4 ತಿಂಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬೆಂಗಳೂರಿನ ಕೆಲಸ ಕಾರ್ಯಗಳಾಗ್ತದೆ. ಅದ್ರ ಬಗ್ಗೆ
ಡಿನ್ನರ್ ಮೀಟಿಂಗ್ ವಿಚಾರದಲ್ಲಿ ಕೂಡ
ಮೀಟಿಂಗ್ ಎಲ್ಲ ಸಹಜವಾಗಿ ನಮ್ಮ ಇಲಾಖೆಗಳ ಬಗ್ಗೆ ಮತ್ತು ಏನ್ ನಡೀತಾ ಇದೆ, ಸರ್ಕಾರಕ್ಕೆ ಇನ್ನೂ ಒಳ್ಳೆ ಹೆಸರು ಬರಬೇಕು, ನಾವೆಲ್ಲ ನಮ್ಮ ಇಲಾಖೆಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಏನು ಅಷ್ಟು ಅಷ್ಟು ಚರ್ಚೆ ಆಗಿದೆ. ಮತ್ತು ಪರಿಸ್ಥಿತಿ, ಇವತ್ತಿನ ರಾಜಕೀಯ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡಿದ್ವಿ. ಯಾವುದೇ ನೀವೇನ್ ತಿಳ್ಕೊಂಡಿದ್ರಿ, ಪತ್ರಿಕೆಗಳೆಲ್ಲ ಬಂದಿತ್ತು, ಸಚಿವ ಸಂಪುಟದ ಪುನರಚನೆ, ಅದ್ರ ಬಗ್ಗೆ ಯಾರು ಚಕಾರ ಎತ್ತಿಲ್ಲ, ಯಾರು ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ. ಆಯ್ತಾ?
ಇದು
Sir, CM ಅವರು recently said every district will have a super specialty hospital. But now you are facing shortage of staff everywhere, doctors and all.
ಇಲ್ಲ, so that is what it has to be gradual process. ಈಗ ಸೂಪರ್ ಸ್ಪೆಷಾಲಿಟಿಗೆ ಈಗ ಹೆಚ್ಚೆಚ್ಚು ಜನ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮುಂದಿನ ವರ್ಷಗಳಲ್ಲಿ ನಮ್ಗೆ ಹೆಚ್ಚು ಸಿಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ number of super specialist are increasing. So ಅದು ಗ್ರಾಜುಯಲ್ ಆಗಿ ಆಗ್ತದೆ. ನಾವು ಕೂಡ ಸೂಪರ್ ಸ್ಪೆಷಲಿಸ್ಟ್ ನ ಥ್ರೂ ಕೌನ್ಸಿಲಿಂಗ್, ಅಂದ್ರೆ ಥ್ರೂ ಕಂಪಲ್ಸರಿ ಸರ್ವಿಸ್ ಕೂಡ ತಗೊಳ್ಳೋದಕ್ಕೂ ಒಂದು ಪ್ರಪೋಸಲ್ ಇದೆ ಈಗ. ಸೊ ಅದು ಮೂವ್ ಆಗಿದೆ. ಸೊ ಅದು ಕೋರ್ಟ್ ಹೋಗಿರೋದ್ರಿಂದ ಬಹುಶಃ ಈ ತಿಂಗಳಲ್ಲಿ ಕೋರ್ಟ್ ತೀರ್ಮಾನ ಆಗ್ತದೆ. ಅವಾಗ ಸೂಪರ್ ಸ್ಪೆಷಲಿಸ್ಟ್ ಕೂಡ ನಮಗೆ ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಅಡಿಯಲ್ಲಿ ತಗೊಳ್ತಕ್ಕಂಥ ಅವಕಾಶ ಕೂಡ ಆಗ್ತದೆ.
ಬೆಳಗಾವಿ ಜಿಲ್ಲೆಯಲ್ಲಿ ಸಮನ್ವಯ ಕೊರತೆ ಇದೆ ಅಧಿಕಾರಿಗಳ ನಡುವೆ. ಪ್ರಕಾಶ್ ಹುಕ್ಕೇರಿ ಕೂಡ ತಮ್ಮನ್ನ ಹೇಳ್ತಾ ಇದ್ದಾರೆ, ಈ ತರ ಆಗ್ತಾ ಇದೆ.
ಅದು ಒಂದು ಅಧಿಕಾರಿ ಬಗ್ಗೆ ಹೇಳಿದ್ದಾರೆ, ಮತ್ತೆ ಅಲ್ಲಿರುವಂತ ಇಬ್ಬರು ಡಾಕ್ಟರ್ಸ್ ಬಗ್ಗೆ ಹೇಳಿದ್ದಾರೆ. ಇಬ್ಬರು ಡಾಕ್ಟರ್ಸ್ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಆಕ್ಷನ್ ತಗೊಂಡಿದ್ವಿ. ಬಹುಶಃ ಇನ್ನೇನು ಅದು ಆದೇಶ ನಾನು ಅನುಮೋದನೆ ಕೊಟ್ಟಿದ್ದೀನಿ. ಅಲ್ಲಿರೋ ಇಬ್ಬರು ಡಾಕ್ಟರ್ ಕೂಡ ಸ್ಥಳಾಂತರ ಮಾಡೋದಕ್ಕೆ ಹೇಳಿದ್ದೀನಿ.
ಬೆಳಗಾವಿ ಸಿಇಒ ಅವರಿಗೆ
ಇಬ್ಬರ ಮೇಲೆ ಕೂಡ ಕ್ರಮ ತಗೊಳ್ಳಿಕ್ಕೆ ಹೇಳಿದ್ದೀನಿ. ಆಮೇಲೆ ಅಲ್ಲಿ ಪರ್ಯಾಯವಾಗಿ ಬೇರೆ ಡಾಕ್ಟರ್ಸ್ ಕೊಡೋಕೆ ಹೇಳಿದ್ದೀನಿ.
ಬೆಳಗಾವಿ ಸಿಇಒ ಅವರಿಗೆ ಮತ್ತೆ ಡಿಎಚ್ ಅವರಿಗೆ ಶೀತಲ ಯುದ್ಧ ಆಗ್ತಾ ಇದೆ, ಯಾವ್ದು ಡಾಕ್ಯುಮೆಂಟ್ ಸಹಿ ಮಾಡ್ತಾ ಅಂತೇಳಿ ಡಿಎಚ್ ಸಿಇಒ ಅವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ನೋಡೋಣ ಇವತ್ತು. ಇಲ್ಲ, ADHO ಮೇಲೆ.
ಇಲ್ಲಿ ಬೆಳಗಾವಿ DH ಅವರು ಯಾವುದೇ ಡಾಕ್ಯುಮೆಂಟ್ ಕಳಿಸಿದ್ರು ಕೂಡ CO ಅವರು ಏನು ಮಾಡ್ತಾ ಇಲ್ಲ ಅಂತ ಹೇಳಿ DH ಅವರು ಹೇಳ್ತಾರೆ.
ನೋಡೋಣ, ನಾನು ವಿಚಾರಿಸ್ತೀನಿ. ಇವತ್ತು 4 ಗಂಟೆಗೆ, 4:30ಗೆ ಹುಬ್ಬಳ್ಳಿಯಲ್ಲಿ ಎಲ್ಲ DHO ಕರೆಸಿದ್ದೀನಿ ರಿವ್ಯೂ ಮಾಡೋದಕ್ಕೆ. ಆ ಸಂದರ್ಭದಲ್ಲಿ ಏನು ಅಂತ CEO ಹತ್ರನೂ ಮಾತಾಡ್ತೀನಿ.
Sir, one question.
ತಿಳ್ಕೊಂಡು.
Vinod Kolkar, KNN Kannada news, Belagavi.